ತಂದಿದ್ದ ಹೂವಿನ ಹಾರನ ಇವಾಗ ಕಟೌಟಿಗೆ ಹಾಕ್ತವ್ರೆ. ಹಾಕೋದಕ್ಕೆ ದೊಡ್ಡ ಸಾಹಸನೇ ಮಾಡ್ತವ್ರೆ, ಯಾಕಂದರೆ ಹೂವಿನ ಹಾರ ಅಷ್ಟೊಂದು ದೊಡ್ಡದಾಗಿದೆ. ಈ ಫಿಲಮ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ನಾನು ಸಾರಥಿ ಫಿಲಮ್ ಅದೇ ಥಿಯೇಟ್ರಲ್ಲಿ ನೋಡಿದ್ದೆ.
ಬರೀ ಕ್ರೇಜ್ ನೋಡಕ್ಕೆ ಬರೋದು ನಾವು.
ಡಿ ಬಾಸಿಗೆ ಫ್ಯಾನ್ ಆಗಿದ್ದು. ಪ್ರಮೋಷನ್ ಗಾಡಿ ನಿಂತೈತೆ. ಹೌಸ್ಫುಲ್ ಅನ್ನೋ ಬೋರ್ಡು ಬಿದ್ದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಹಾಕೋರೆ.
800 ರೂಪಾಯಿನಾ ಒಂದೊಂದು?
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಸೊ ಈ ದಿನ ಯಾವತ್ತು ಬರುತ್ತೆ ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಇವತ್ತು ಆ ದಿನ ಬಂತು. ಯಾಕೆ ವೆಯ್ಟ್ ಮಾಡ್ತಾ ಇದ್ದೆ ಅಂದರೆ, ಇವತ್ತು DBOSS ಅವರ the devil film release ಆಗೈತೆ. ಸೊ ಅದನ್ನು ನೋಡೋಕ್ಕೆ ನಾನು ನಮ್ಮ ಚಿಕ್ಕಪ್ಪ ಇಬ್ಬರು ಹೋಗ್ತಾ ಇದ್ದೀವಿ. ನಾನಂತೂ ಈ ಫಿಲಮ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಸೊ the devil film ತುಮಕೂರಲ್ಲಿ ಎರಡು ಥಿಯೇಟ್ರಲ್ಲಿ ರಿಲೀಸ್ ಆಗೈತೆ. ಒಂದು ಗಾಯತ್ರಿ, ಇನ್ನೊಂದು ಮಾರುತಿ. ಇವಾಗ ನಾವು ಹೋಗ್ತಾ ಇರೋದು ಗಾಯತ್ರಿ ಥಿಯೇಟ್ರಿಗೆ. ಮಾರುತಿ ಬಿಟ್ಟು ಯಾಕೆ ಗಾಯತ್ರಿಲಿ ಬುಕ್ ಮಾಡಿದೆ ಅಂದರೆ ಸಮ್ಮನ್ ಸ್ಪೆಷಲು. ಯಾಕಂದರೆ ಅದು ನನಗೆ ಮಾತ್ರ. ಯಾಕಂದರೆ DBOSS ಅವರು ಅವಾಗ ಒಂದು ಸತಿ ಜೈಲಿಗೆ ಹೋದಾಗ ನಾನು ಸಾರಥಿ ಫಿಲಮ್ ಅದೇ ಥಿಯೇಟ್ರಲ್ಲಿ ನೋಡಿದ್ದೆ. ಆ ಫಿಲಮ್ ನೋಡಿದಾಗಿಂದ ನಾನು ಡಿ ಬಾಸಿಗೆ ಫ್ಯಾನ್ ಆಗಿದ್ದು. ಸೊ ಆ ಟೈಮಲ್ಲೂ ಅವ್ರಿಗೆ ಒಂಚೂರು ಬ್ಯಾಡ್ ಟೈಮ್ ಇದ್ದು ಅಂಧರಾಗಿದ್ದರು. ಇವಾಗಲೂ ಅಂಧರಾಗೋರೆ ಸ್ವಲ್ಪ ಬ್ಯಾಡ್ ಟೈಮಿಂದ. ಸೊ ಅದಕ್ಕೆ ಅವಾಗಲೂ ಅವರು ಹೊರಗಡೆ ಇರಲಿಲ್ಲ, ಇವಾಗಲೂ ಇಲ್ಲ. ಆ ಫಿಲಮು ಗಾಯತ್ರಿ ಥಿಯೇಟ್ರಲ್ಲೇ ನೋಡಿದ್ದೆ. ಸೊ ಅದಕ್ಕೆ ಈ ಫಿಲಮು ಅಲ್ಲೇ ನೋಡೋಣ ಅಂದ್ಬಿಟ್ಟು ಗಾಯತ್ರಿ ಥಿಯೇಟ್ರಿಗೆ ಬುಕ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಾನು ಈ ಫಿಲಮ್ ನೋಡೋಕ್ಕೆ ನನ್ನ ಮೈಂಡಲ್ಲಿ ಇದ್ದಿದ್ದು ಶೋ 6:30ದು. ಸೊ ಅದು ಬುಕ್ ಮೈ ಶೋಲಿ ಬಿಟ್ಟಾಗ ನಾನು 1:05ವರೆಗೂ ವೆಯ್ಟ್ ಮಾಡಿದೆ. ಅದು ತುಮಕೂರಲ್ಲಿ ತೋರಿಸ್ಲಿಲ್ಲ. ಮತ್ತು ಬೆಂಗಳೂರು ಅದ್ರಾಗೆಲ್ಲ ಬಿಟ್ಟೋರ ಅಂತ ಚೆಕ್ ಮಾಡಿ ತಿರ್ಗಾ ತುಮಕೂರಿಗೆ ತೆಗೆದಾಗ ಅದು ಇನ್ನೂ ತೋರಿಸ್ಲಿಲ್ಲ. ಮೋಸ್ಟ್ಲಿ ಅದು ಲೇಟಾಗಿ ಬಿಡ್ತಾರೆ ಅನಿಸುತ್ತೆ ತುಮಕೂರಿಗೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಒಂದು 3:30ಗೆ ತೆಗೆದು ನೋಡಿದ್ರೆ 6:30ರಿಂದ ಶೋ ಫುಲ್ಲು ಸೋಲ್ಡ್ ಔಟ್ ಆಗಿತ್ತು ಟಿಕೆಟು. ಮಾರುತಿ ಥಿಯೇಟ್ರಲ್ಲಿ ಇದ್ವು. ಬಟ್ ನಾನು ಇದೇ ಥಿಯೇಟ್ರಿಗೆ ಹೋಗಬೇಕು ಅಂತ ನನ್ನ ಮೈಂಡಲ್ಲಿ ಇರೋದ್ರಿಂದ ಅದಕ್ಕೆ 10 ಗಂಟೆ ಶೋನಲ್ಲಿ ಒಂದೆರಡು ಟಿಕೆಟು ಖಾಲಿ ಇದ್ವು. ನಾನು ಬಾಲ್ಕನಿಲಿ ಬುಕ್ ಮಾಡೋಕ್ಕೆ ಅಂತ ಸೆಲೆಕ್ಟ್ ಮಾಡಿದ್ದೆ ಒಂದೆರಡು ಟಿಕೆಟು. ನಮ್ಮ ಚಿಕ್ಕಪ್ಪಂಗೆ ಫೋನ್ ಮಾಡಿಬಿಟ್ಟು ಎಷ್ಟು ಟಿಕೆಟ್ ಬುಕ್ ಮಾಡಬೇಕು ಅಂತ ಕೇಳೋ ಅಷ್ಟರಲ್ಲಿ ಯಾರೋ ಪುಣ್ಯಾತ್ಮ ಅದನ್ನು ಬುಕ್ ಮಾಡ್ಕೊಂಡ. ಆಮೇಲೆ ಮಿನಿ ಬಾಲ್ಕನಿಲಿ ಒಂದು ಎರಡೇ ಎರಡು ಸಿಕ್ತು, ಅದನ್ನು ಬುಕ್ ಮಾಡ್ಕೊಂಡೆ. ಸೊ ನಂದು ಶೋ ಇರೋದು 10 ಗಂಟೆಗೆ, ನಾನಿವಾಗ 7:30ಗೆ ಹೋಗ್ತಾ ಇರೋದು. ಏನಕ್ಕೆ ಇಷ್ಟು ಬೇಗ ಹೋಗ್ತಾ ಇದ್ದೀನಿ ಅಂದರೆ, ನಾನು ಯಾವುದೇ ಫಿಲಮ್ಗೂ ಇಷ್ಟು ಬೇಗ ಹೋಗೇ ಇಲ್ಲ. ಅಂದರೆ ಫಸ್ಟು ಶೋ ಫಸ್ಟ್ ಡೇ ಯಾವುದಕ್ಕೂ ಹೋಗಿಲ್ಲ ನಾನು, ಇದೇ ಫಸ್ಟ್ ಟೈಮು ಹೋಗ್ತಾ ಇರೋದು. ಅದೊಂದು ಖುಷಿ. ಮತ್ತು ನಮ್ಮ ಬಾಸ್ ಫಿಲಮಿಗೆ ಹೋಗ್ತಾ ಇದ್ದೀನಲ್ಲ ಅನ್ನೋದೊಂದು ಖುಷಿ.
ಮತ್ತು ಇವಾಗ ಬೇಗ ಹೋದರೆ ಅಲ್ಲಿ ಒಂಚೂರು ಕ್ರೇಜ್ನ ನೋಡ್ಬೋದು ಥಿಯೇಟ್ರ್ ಮುಂದೆ ಅಂತ ಹೋಗ್ತಾಯಿದ್ದೀನಿ ಇಷ್ಟು ಬೇಗ. ಬೈಕಲ್ಲಿ ಹೋಗೋಕ್ಕೆ ಫುಲ್ ಚಳಿ ಆಗ್ತಿದೆ, ಆದರೂ ಏನೋ ಒಂಥರ ಖುಷಿ ಆಗ್ತಿದೆ ಒಳವಳಿಕೆ. ಅವ್ನು ಯಾರೋ ಪುಣ್ಯಾತ್ಮ DBOSS ಆಪೋಸಿಟ್ಟು ಫಿಲಮ್ ಬಿಡ್ತೀನಿ ಅಂತ ಹೇಳ್ತಿದ್ದ ಅವಾಗ, ಹರಾಕಂತಿದ್ದ. ಒಂದು ಫಿಲಮಿಂದ ಒಂದೇ ಒಂದು ಪೋಸ್ಟರು ಎಲ್ಲೂ ಕಾಣಿಸ್ಲಿಲ್ಲ ನನಗೆ. ಇವಾಗ ಹೋಗಿ ಮೂವಿ ನೋಡ್ಕೊಂಡ್ ಬಂದಮೇಲೆ ಒಂದು ಸತಿ ಮಾಲಾಗ ಹೋಗಿ ನೋಡ್ಕೊಂಬರ್ಬೇಕು. ಯಾಕಂದರೆ ಜನ ಜಾಸ್ತಿ ಎಲ್ಲ ಇರ್ತಾರಲ್ಲ, ಸೊ ಕೆಲವೊಂದು ಮಾತುಗಳು ಕೇಳಿಸೋದೇ ಇಲ್ಲ ಫಿಲಮಲ್ಲಿ. ಕಿರ್ಚಿದಾಗ, ಶಿಳ್ಳೆ ಹೊಡೆದಾಗ ಎಲ್ಲ ಕೆಲವೊಂದು ಮಾತು ಕ್ಲಿಯರ್ ಕಟ್ಟಾಗಿ ಕೇಳಿಸಲ್ಲ. ಸೊ ಅದಕ್ಕೆ ಇನ್ನೊಂದು ಸತಿ ಮಾಲಾಗ ಹೋಗಿ ನೋಡ್ಕೊಂಬರ್ಬೇಕು, ಹೋಗೇ ಹೋಗ್ತೀನಿ. ನೋಡ್ರಿ, ಇಲ್ಲಿ Devil promotion ಗಾಡಿ ನಿಂತೈತೆ, ಪೋಸ್ಟರ್ ಎಲ್ಲ ಹಾಕೋರೆ ಡೆವಿಲ್ದು. ಸೊ ನಾವಿವಾಗ ಮಾರುತಿ ಥಿಯೇಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಹೆಂಗಿದೆ ಕ್ರೌಡು, ಅಲ್ಲಿ ನೋಡೋಣ, ಅಲ್ಲಿ ಸೆಲೆಬ್ರೇಷನ್ ಎಲ್ಲ ಯಾವ ಥರ ಇರುತ್ತೆ ಅಂತ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವಿವಾಗ ಮಾರುತಿ ಥಿಯೇಟ್ರ್ ಹತ್ರ ಬಂದ್ವಿ. ಆಲ್ರೆಡಿ ಒಂದು ಶೋ ರನ್ನಿಂಗಲ್ಲಿದೆ, ಜನ ಎಲ್ಲ ಒಳಗಡೆ ಅವರೇ. ಮತ್ತು ಇಲ್ಲಿ ಕಟ್ಔಟು ಸೆಲೆಬ್ರೇಷನ್ ಎಲ್ಲ ಕಮ್ಮಿ ಅಂತ ಅನ್ನಿಸ್ತಿದೆ ನನಗೆ. ಮತ್ತು ಇದೇ ನೋಡಿ ನಮ್ಮ ಕಾಲೇಜು, ನಾನು ಇಲ್ಲೇ ಸೆಕೆಂಡ್ PUC ಮಾಡಿದ್ದು. ಮತ್ತು ಇದ್ರ ಪಕ್ಕದಲ್ಲೇ ಡಿಗ್ರಿ ಕಾಲೇಜ್ ಇದೆ, ಅಲ್ಲಿಂದ ಬಂದು ಇಲ್ಲಿಗೆ ಡಿಗ್ರಿಗೆ ಜಾಯ್ನ್ ಆದೆ. ಇವೆರಡೇ ಕಾಲೇಜಲ್ಲಿ ನಾನು ಕಾಲೇಜ್ ಲೈಫು ಎಂಜಾಯ್ ಮಾಡಿದ್ದು. ಮತ್ತು ಇದು ಟೌನ್ ಹಾಲು.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಸೊ ಇವಾಗ ಗಾಯತ್ರಿ ಥಿಯೇಟ್ರಿಗೆ ಬಂದ್ವಿ. ನೋಡ್ರಿ, ಅಲ್ಲಿ ಹೌಸ್ಫುಲ್ ಅನ್ನೋ ಬೋರ್ಡು ಬಿದ್ದಿದೆ, ಫುಲ್ಲು ಹೌಸ್ಫುಲ್ ಆಗಿದೆ. ಆಗಲೇ ಒಂದು ಶೋ ರನ್ನಿಂಗಲ್ಲಿ ಐತೆ. ನೋಡಿ, ಥಿಯೇಟರ್ ಒಳಗೆ ಎಷ್ಟೊಂದು ಬ್ಯಾನರ್ಸು ಕಟ್ಔಟ್ಗಳು ಇದ್ದಾವೆ ಅಂತ ತೋರಿಸ್ತಾ ಇದ್ದೀನಿ. ಈ ಮೂಲೆಯಿಂದ ಹಿಡಿದು ಆ ಮೂಲೆವರೆಗೂ ಬ್ಯಾನರ್ ಎಲ್ಲ ಕಟ್ಟಿದ್ದಾರೆ. ಆ ಥಿಯೇಟ್ರಿಗಿಂತ ಈ ಥಿಯೇಟ್ರಲ್ಲೇ ಜಾಸ್ತಿ ಸೆಲೆಬ್ರೇಷನ್ ಇದೆ. ಸೊ ಎರಡೆರಡು ಕಡೆ ಫಿಲಮ್ ಹಾಕಿರೋದ್ರಿಂದ ಅಲ್ಲಿ ಒಂಚೂರು ಕಮ್ಮಿ ಅಂತ ಅನ್ನಿಸ್ತಿದೆ, ಇಲ್ಲಿ ಮಾತ್ರ ಜಾಸ್ತಿ ಸೆಲೆಬ್ರೇಷನ್ ಇದೆ. ನೋಡಿ, ತೋರಿಸ್ತಾ ಇದ್ದೀನಿ. ನೋಡ್ರಿ, ಇಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋ ಹಾಕೋರೆ. ಮತ್ತು ಇಲ್ಲೂ ಕೂಡ ಹಾಕೋರು ನೋಡಿ, ಎರಡು ತವ, ಇಲ್ಲೊಂದು ತವ, ಮತ್ತು ಆಗಲೇ ಅಲ್ಲಿ ಇಲ್ಲಿ ತೋರಿಸಿದ್ನಲ್ಲ ಇಲ್ಲಿ.
800 ರೂಪಾಯಿನಾ ಒಂದೊಂದು? ಏನ್ ಮಾಡೋಕ್ಕಾಗಲ್ಲ, ನೋಡ್ಬೇಕಂತ ಬಂದ್ಮೇಲೆ ನೋಡ್ಲೇಬೇಕು. ಇವತ್ತೇನು ಫಿಲಮ್ ಅಂತೂ ನೋಡಲ್ಲ, ಬರೀ ಕ್ರೇಜ್ ನೋಡಕ್ಕೆ ಬರೋದು ನಾವು. ಹಾಂ.
ಮತ್ತು ಡೆವಿಲ್ ಫಿಲಮ್ಮು ಟಿಕೆಟ್ಸು ಬ್ಲ್ಯಾಕಲ್ಲೂ ಸಿಗ್ತಿದ್ದಾವೆ ತುಮಕೂರಲ್ಲಿ.
ಆಗಲೇ ಇಬ್ಬರು ಬ್ರದರ್ಸು ಒಂದು ಟಿಕೆಟ್ಗೆ 400 ರೂಪಾಯಿ ಕೊಟ್ಟು ತಗೊಂಡವ್ರೆ ಬ್ಲ್ಯಾಕಲ್ಲಿ. ನೋಡ್ರಿ, ಇವಾಗ ಆಗಲೇ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ ಒಂದು ಅವರು ಒಂದೂವರೆ ಅವರ್ ಏನೋ ಇದೆ ಫಿಲಮ್ ಸ್ಟಾರ್ಟ್ ಆಗೋಕ್ಕೆ. ಆಗಲೇ ಇಷ್ಟೊಂದು ಜನ ಅವರೇ, ಇನ್ನೂ ಬರ್ತಾರೆ, ತೋರಿಸ್ತೀನಿ ಬಂದಾಗ. ಮತ್ತು ನೋಡಿ, ಪೊಲೀಸ್ನವರು ಕೂಡ ಇದ್ದಾರೆ ಇಲ್ಲಿ, ಕ್ರೌಡು ಜಾಸ್ತಿ ಆದಾಗ ಕಂಟ್ರೋಲ್ ಮಾಡೋಕ್ಕೆ. ಮತ್ತು ಹೂವಿನ ಹಾರ ನೋಡಿ, ಅಲ್ಲಿ ಎಷ್ಟೊಂದು ದೊಡ್ಡದಿದೆ, ಎತ್ತಕ್ಕೆ ಆಗ್ತಾಯಿಲ್ಲ. ಸುಮಾರು ಜನ ಹಿಡ್ಕೊಂಡು ಎತ್ಕೊಂಡ್ಬರ್ತಿದ್ದಾರೆ ಅದನ್ನು ಕಟೌಟಿಗೆ ಹಾಕೋಕ್ಕೆ. ಅದು ತಗೊಂಬಂದಿರೋದು. ಆ ಗಾಡಿ ಒಳಗೆ ತರೋಕ್ಕೆ ಟ್ರೈ ಮಾಡಿದ್ರು. ಸೊ ಅಲ್ಲಿ ಬ್ಯಾನರ್ ಇರೋದ್ರಿಂದ ಒಳಗೆ ಬರಲಿಲ್ಲ, ಟಚ್ ಆಗ್ತಿತ್ತು. ಸೊ ಅದಕ್ಕೆ ಎಲ್ಲರೂ ಸೇರ್ಕೊಂಡು ಎತ್ಕೊಂಡ್ ಬರ್ತಿದ್ದಾರೆ ಹೂವಿನ ಹಾರನ.
ಬಡಾರ ಬಂದು DBOSS, ಬಡಾರ ಬಂದು DBOSS.
ನೋಡಿ, ಇಲ್ಲಿ DBOSS ಅವ್ರದ್ದು ಫೋಟೋಗೆ ಹಾಲಿನ ಅಭಿಷೇಕ ಮಾಡ್ತಿದ್ದಾರೆ. ಅಲ್ಲಿ ಜನ ಜಾಸ್ತಿ ಇರೋದ್ರಿಂದ ಅಲ್ಲಿ ಹತ್ರ ಹೋಗ್ತಾ ಇಲ್ಲ, ಇಲ್ಲಿಂದನೇ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಕಟ್ತಾ ಇದ್ದಾರಲ್ಲ ಫೋಟೋ, ಈ ಫೋಟೋಗೆನೆ ಹಾಲಿನ ಅಭಿಷೇಕ ಮಾಡಿದ್ದು. ಸೊ ಅಲ್ಲಿ ತೋರ್ಸೋಕ್ಕಾಗಲಿಲ್ಲ, ಅಲ್ಲಿ ಹಾಲಿನ ಅಭಿಷೇಕ ಮಾಡ್ಕೊಬಂದು ಇಲ್ಲಿ ಕಟ್ತವ್ರೆ. ನೋಡಿ, ಅಲ್ಲಿ ಅವಾಗಲೇ ತಂದಿದ್ದು ಹೂವಿನ ಹಾರನ ಇವಾಗ ಕಟೌಟಿಗೆ ಹಾಕ್ತವ್ರೆ. ಹಾಕೋದಕ್ಕೆ ದೊಡ್ಡ ಸಾಹಸನೇ ಮಾಡ್ತವ್ರೆ, ಯಾಕಂದರೆ ಹೂವಿನ ಹಾರ ಅಷ್ಟೊಂದು ದೊಡ್ಡದಾಗಿದೆ. ಇವಾಗ DBOSS ಅವ್ರ ಕಟೌಟಿಗೆ ಹೂವಿನ ಹಾರ ಹಾಕಿ ಹಾಲಿನ ಅಭಿಷೇಕ ಮಾಡ್ತವ್ರೆ.
ಬತ್ತಮ್ಮ.